ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಸಂಚಾರಿ ಸತೀಶ್ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋಗೆ ಎಲ್ಲರೂ ಕೂಡ ಸ್ವಾಗತ. ಯೂಟ್ಯೂಬಲ್ಲಿ ನೋಡ್ತಾ ಇರೋ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸಮಾಜದಲ್ಲಿ ಆಗುಹೋಗುಗಳ ಬಗ್ಗೆ ಒಂದು ಧ್ವನಿ ಎತ್ತುವ ಮುಖಾಂತರ ಒಂದು ಕೆಲಸವನ್ನು ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನಿಮ್ಮ ಪ್ರೀತಿ ಸಪೋರ್ಟ್ ನಮ್ಮ ಮೇಲೆ ಇರಲಿ ಅನ್ನೋದನ್ನು ಈ ಮುಖಾಂತರ ಹೇಳಕ್ಕೆ ಬಯಸ್ತೇನೆ. ಏನು ನಿನ್ನೆ ಹುಬ್ಬಳ್ಳಿಯಲ್ಲಿ ನಡೆದಿರ್ತಕ್ಕಂಥ ಒಂದು ಘಟನೆಯನ್ನು ನೆನೆಸ್ಕೊಂಡ್ರೆ ಕಳ್ಳು ಚುರುಕ್ ಅನ್ನುತ್ತೆ. ಆ ಒಂದು ಐದು ವರ್ಷದ ಪುಟ್ಟ ಬಾಲಕಿಯ ಮೇಲೆ ಒಂದು ಅತ್ಯಾಚಾರವನ್ನು ಮಾಡಿ ಆ ಒಂದು ಕೊಲೆಯನ್ನು ಮಾಡಿರ್ತಕ್ಕಂಥದ್ದು ಭಾಳ ಒಂದು ವಿಪರ್ಯಾಸ ಅಂತಲೇ ಹೇಳ್ಬೋದು. ಅಂತಹ ದರಿದ್ರ ನನ್ನ ಮಕ್ಕಳನ್ನ, ಅಂತಹ ಕಚಡ ನನ್ನ ಮಕ್ಕಳನ್ನ ನಡು ರೋಡಲ್ಲಿ ನಿಲ್ಲಿಸಿ ಕ್ರೈನಿಗೆ ಹಾಕಿ ಒಂದು ಶೂಟ್ ಔಟ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಲೇಬೇಕು. ಇಲ್ಲ ಅಂತ ಅಂದರೆ ಇಂಥ ಕಿಡಿಗೇಡಿಗಳು, ಇಂಥ ಕಾಮ ಪಿಚಾತಿಗಳು ಇನ್ನೂ ಕೂಡ ಜಾಸ್ತಿ ಆಗೋದ್ರಲ್ಲಿ ಸಂಶಯವೇ ಇಲ್ಲ. ನಿನ್ನೆಯಲ್ಲಿ ನಡೆದಿರ್ತಕ್ಕಂಥ ಒಂದು ಘಟನೆಯಲ್ಲಿ ಏನೋ ಒಂದು ಪುಟ್ಟ ಬಾಲಕಿಯನ್ನು ಅಪಹರಣ ಮಾಡ್ಕೊಂಡು ಹೋಗಿ ಒಂದು ಅತ್ಯಾಚಾರವನ್ನು ಮಾಡಿರ್ತಾನೆ. ಅತ್ಯಾಚಾರ ಮಾಡಿದಂಥ ಸಂದರ್ಭದಲ್ಲಿ ಪೊಲೀಸರಿಗೆ ದೂರು ಹೋಗುತ್ತೆ. ದೂರು ದಾಖಲಿಸ್ಕೊಂಡ ಪೊಲೀಸ್ನವರು ಆ ಒಂದು ಪ್ರಕರಣವನ್ನು ಭೇದಿಸದಲ್ಲಿ ಬಹಳ ಯಶಸ್ಸನ್ನು ಕಂಡಿದ್ದಾರೆ ಅನ್ನೋದನ್ನ ನಾನು ಈ ಮುಖಾಂತರ ಹೇಳಕ್ ಬಯಸ್ತೇನೆ. ಕರ್ನಾಟಕ ರಾಜ್ಯ ಪೊಲೀಸ್ನವರಿಗೆ ಒಂದು ಎರಡು ಸಾಪ್ ಕೂಡ ಹೇಳಕ್ ಬಯಸ್ತೇನೆ. ಅದರಲ್ಲೂ ಕೂಡ ವಿಶೇಷವಾಗಿ ಅವನನ್ನ ಬಿಹಾರ್ ಮೂಲದ ವ್ಯಕ್ತಿಯನ್ನ ಬಂಧಿಸಿ ಆ ಒಂದು ವ್ಯಕ್ತಿಯನ್ನ ವಿಚಾರಣೆಗೆ ಒಳಪಡಿಸಿ ಅವನನ್ನ ವಿಚಾರಣೆಯನ್ನು ಒಳಪಡಿಸಿ ಬೇರೆ ಕಡೆ ಕರ್ಕೊಂಡು ಹೋದಂಥ ಸಂದರ್ಭದಲ್ಲಿ ಆ ಅವನು ಇವ್ರ ಮೇಲೆ ದಾಳಿಯನ್ನ ಮಾಡದಂಥ ಸಂದರ್ಭದಲ್ಲಿ ಆತ್ಮರಕ್ಷಣೆಗಾಗಿ ಪಿ ಎಸ್ I ಅನ್ನಪೂರ್ಣೆ ಅನ್ನಪೂರ್ಣ ಅಂತ ಹೇಳಿ ಅವರು ಪಿ ಎಸ್ ಐ ಆಗಿದ್ದಾರೆ. ಅವರು ಕಾರಣಾಂತರಗಳಿಂದ ಅದನ್ನು ಆತ್ಮರಕ್ಷಣೆ ಮಾಡ್ಕೊಳ್ಳೋದಕ್ಕಾಗಿ ಒಂದು ಗುಂಡನ್ನು ಹಾರಿಸ್ತಾರೆ. ಕಾಲಿಗೆ ಒಂದು ಗುಂಡು ಬೀಳುತ್ತಂತೆ. ಅಲ್ಲಿಂದ ತದನಂತರ ಮತ್ತೆ ಒಂದು ಏನು ದಾಳಿಯನ್ನ ಮಾಡಕ್ ಬಂದ ಸಂದರ್ಭದಲ್ಲಿ ಇನ್ನೊಂದು ಫೈರಿಂಗ್ ಮಾಡಿದಾಗ ಬೆನ್ನಿಗೆ ಬಿದ್ದು ರಕ್ತ ಸಿರುವಾಗಿ ಅಲ್ಲೇ ಮೃತಪಟ್ಟಿದ್ದಾನೆ. ಈ ರೀತಿಯಾಗಿ ಮಹಿಳೆಯರು ಒಂದು ಮಾಡಿರ್ತಕ್ಕಂಥ ಅವರಿಗೆ ಒಂದು ಹ್ಯಾಟ್ಸಪ್ ಅಂತಾನೆ ಹೇಳ್ಬೋದು. ಯಾಕೆ ಅಂತ ಅಂದ್ರೆ ಇಂಥ ಕಾಮ ಪಿಚಾತಿಗಳನ್ನ ನಡು ರೋಡಲ್ಲಿ ನಿಲ್ಲಿಸಿ ಗುಂಡು ಹೊಡಿತಕ್ಕಂಥ ಕೆಲಸವನ್ನ ಮಾಡಬೇಕು. ಆಗ ಇಂಥವ್ರಿಗೆ ಭಯ ಭಕ್ತಿ ಎಲ್ಲರೂ ಕೂಡ ಬರುತ್ತದೆ. ಇಲ್ಲ ಅಂತ ಅಂದ್ರೆ ಇನ್ನ ಮುಂದಿನ ದಿನಗಳಲ್ಲಿ ನಮ್ಮ ರಾಜ್ಯದಲ್ಲಿ, ಕರ್ನಾಟಕ ರಾಜ್ಯ ಆಗಿರ್ಬೋದು, ಹಲವಾರು ರಾಜ್ಯಗಳಲ್ಲಿ ಈ ರೀತಿಯಾಗಿ ಪ್ರಕರಣಗಳು ಬಹಳ ಆಗ್ತಾ ಇದೆ. ನಮ್ಮ ಕಣ್ಣು ಮುಂದೆ ಎಷ್ಟೋ ನಿದರ್ಶನಗಳು ಕೂಡ ಇದೆ. ಎಷ್ಟೋ ಜನಕ್ಕೆ ಇನ್ನೂ ಕೂಡ ನ್ಯಾಯ ಸಿಕ್ಕಿಲ್ಲ. ಏನು ನಿನ್ನೆ ನಡತಕ್ಕಂಥ ಹುಬ್ಬಳ್ಳಿಯಲ್ಲಿ ಆ ಒಂದು ಪುಟ್ಟ ಬಾಲಕಿಗೆ ನ್ಯಾಯ ಸಿಕ್ಕಿದೆ ಅನ್ನೋದು ನನ್ನ ಒಂದು ಅಭಿಪ್ರಾಯ. ಯಾಕೆ ಅಂತ ಅಂದ್ರೆ ಇಂಥ ಒಂದು ಕಾಮ ಪಿಚಾತಿಗಳನ್ನ ಒಡೆದು ಉಳಿಸಿದಾರಲ್ಲ ನಮ್ಮ ಕರ್ನಾಟಕ ಪೊಲೀಸ್ನವರು, ಈ ಒಂದು ಪ್ರಶಂಸೆ ಸೋಷಿಯಲ್ ಮೀಡಿಯಾದಲ್ಲಿ, ಟಿವಿ ಮಾಧ್ಯಮಗಳಲ್ಲಿ, ದೃಶ್ಯ ಮಾಧ್ಯಮಗಳಲ್ಲಿ ಹಲವಾರು ಕಡೆ ಅವರಿಗೆ ಪ್ರಶಂಸೆ ಬರ್ತಾ ಇದೆ. ದಯಮಾಡಿ ನಾನು ರಾಜಕಾರಣಿಗಳಿಗೆ, ನೀವು ಎಲ್ಲ ಆರ್ಟಿಕಲನ್ನ ಆರ್ಟಿಕಲ್ಲು ತಿದ್ದುಪಡಿಯನ್ನ ಮಾಡ್ತಾ ಇದ್ದೀರಿ, ಇಂಥ ಕಾಮ ಪಿಚಾತಿಗಳಿಗೆ, ಈ ಬೋಳಿ ಮಕ್ಕಳಿಗೆ ನೀವೊಂದು ಕಾನೂನನ್ನ ತಂದ್ರೆ ನಮ್ಮ ದೇಶದಲ್ಲಿ ಎಷ್ಟೋ ಜನ ಹೆಣ್ಣು ಮಕ್ಕಳಿಗೆ ಒಂದು ಸುರಕ್ಷತೆ ಆಗ್ತದೆ. ಇಲ್ಲ ಅಂತ ಅಂದ್ರೆ ಇಂಥವ್ರು ದಿನ ದಿನ ದಿನನಿತ್ಯ ಹೆಚ್ಕೊಂಡೇ ಇರ್ತಾರೆ. ಅವನು ಮನಸ್ಥಿತಿ ಯಾವ ಥರ ಇದೆ ನೋಡಿ, ಒಂದು ಐದು ವರ್ಷದ ಪುಟ್ಟ ಬಾಲಕಿಯ ಮೇಲೆ ಅತ್ಯಾಚಾರ ಮಾಡಿದ್ದಾನೆ ಅಂತ ಅಂತ ಅಂದ್ರೆ ಅವನ ಮನಸ್ಸಾಕ್ಷಿ ಏನಿದೆ ಅಂಥ ದರಿದ್ರ ನನ್ನ ಮಕ್ಕಳಿಗೆ ಅವ್ರಿಗೆ ಏನಾಗಿದೆ?
ಆ ಅಲ್ಲ, ಅವ್ರ ಮನಸ್ಸಾಕ್ಷಿ ನೋಡಿ, ಅವ್ರ ಎಂಥ ಮನಸ್ಥಿತಿ ದರಿದ್ರ ನನ್ನ ಮಕ್ಕಳದು. ಐದು ವರ್ಷದ ಒಂದು ಪುಟ್ಟ ಕಂದಮ್ಮನನ್ನ ಕರ್ಕೊಂಡೋಗಿ ಆ ರೀತಿಯಾಗಿ ಅತ್ಯಾಚಾರವನ್ನ ಎಸಗಿದಾನಂತ ಅಂತ ಅಂದ್ರೆ ಇಂಥವ್ರಿಗೆ ಅದೇನು ಹೇಳ್ಬೇಕು. ಅದಕ್ಕೆ ನಾನು ಹೇಳೋದು, ದಯಮಾಡಿ ನಮ್ಮ ಎಲ್ಲ ರಾಜಕಾರಣಿಗಳು ಒಂದು ಕಾನೂನನ್ನ ನಿಮ್ಮನೆ ಹೆಣ್ಮಕ್ಳಾಗಿರ್ಬೋದು, ಸಾರ್ವಜನಿಕರಿಗೆ ಆಗಿರ್ಬೋದು, ದಯಮಾಡಿ ಹೆಣ್ಣನ್ನ ದೃಷ್ಟಿಯಲ್ಲಿ ನೋಡ್ತಕ್ಕಂಥ, ಈ ಕಾಮನ ದೃಷ್ಟಿಯಲ್ಲಿ ನೋಡ್ತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ ಇದೊಂದು ತಕ್ಕಂಥ ಪಾಠ ಆಗಬೇಕು. ಹಾಗಾಗಿ ಎಲ್ಲರೂ ಕೂಡ ರಾಜಕಾರಣಿಗಳು, ನೀವು ಯಾವ ಪಕ್ಷ ಈ ಪಕ್ಷ ಅನ್ನೋದಿಲ್ಲ, ಈ ರೀತಿಯಾಗಿ ಮಹಿಳೆಯರಿಗೆ ಒಂದು ಸುರಕ್ಷಿತವಾಗಿ ಈ ರೀತಿಯಾಗಿ ಒಂದು ಕಾನೂನನ್ನು ತಿದ್ದುಪಡಿ ಮಾಡಿ, ಯಾರೇ ಒಂದು ರೇಪ್ ಅಂಡ್ ಮರ್ಡ್ರು ಆ ರೇಪ್ ಮಾಡಿದಂಥ ಸಂದರ್ಭದಲ್ಲಿ, ಈ ರೀತಿಯಾಗಿ ಅತ್ಯಾಚಾರ ಮಾಡಿದಂಥ ಸಂದರ್ಭದಲ್ಲಿ ಅವರನ್ನು ನೇರವಾಗಿ ಒಂದು ಗಲ್ಲಿಗೆ ಹಾಕ್ತಕ್ಕಂಥ ಕೆಲಸ ಆಗಿರ್ಬೋದು, ಇಲ್ಲಾಂದ್ರೆ ಕ್ರೈನಲ್ಲಿ ಹಾಕಿ ಬೇರೆ ದೇಶಗಳಲ್ಲಿ ಎಲ್ಲ ಶೂಟ್ ಔಟ್ ಮಾಡಿ ಎಲ್ಲ ಮಾಡ್ತಾರಲ್ಲ, ದಯಮಾಡಿ ಆ ರೀತಿಯಾಗಿ ಒಂದು ಮಾಡೋಕ್ಕೆ ಒಂದು ಅವಕಾಶವನ್ನು ನಮ್ಮ ದೇಶದಲ್ಲೂ ಕೂಡ ತರಲಿ ಅನ್ನೋದನ್ನ ನಾನು ಈ ಮುಖಾಂತರ ಎಲ್ಲ ನಮ್ಮ ಕರ್ನಾಟಕ ಜನತೆ ಪರವಾಗಿ ಹೇಳಕ್ ಬಯಸ್ತೇನೆ. ಈ ರೀತಿಯಾಗಿ ನೋಡಿ, ಆ ಆ ಮಗುನ ನೋಡ್ಬಿಟ್ರೆ ನಮಗೆ ಒಂಥರ ಕೊಳ್ಳು ಚುರುಕನ್ನುತ್ತೆ. ಈ ರೀತಿಯಾಗಿ ಯಾರು ಕೂಡ ಆಗಬಾರ್ದು. ಆದರೂ ಕೂಡ P S I ಅನ್ನಪೂರ್ಣ ಅವರಿಗೆ ನಾನು ಅವರಿಗೆ ಹ್ಯಾಟ್ಸಾಪ್ ಹೇಳುತ್ತೇನೆ. ನಿಮ್ಮಂಥ ಒಂದು ದಿಟ್ಟ ಅಧಿಕಾರಿಗಳು ಇಂಥ ನಮ್ಮ ಕರ್ನಾಟಕದಲ್ಲಿರುವಂಥವ್ರು ನಿಮ್ಮನ್ನು ಪಡೆದಂಥ ನಾವು ಕೂಡ ಧನ್ಯವಾದ, ಧನ್ಯರು. ನೋಡಿ, ಆ ಒಂದು ನಿಮಗೂ ಕೂಡ ಎಷ್ಟೊಂದು ನೋವಾಗಿದೆ ಅಲ್ಲಿ ನೋಡಿದಂಥ ಆ ಹೆಣ್ಣು ಮಗಳನ್ನ ಸ್ಥಿತಿಯನ್ನು ನೋಡಿದಂಥ ಸಂದರ್ಭದಲ್ಲಿ ಇವನು ಬದುಕಕ್ಕೆ ಅನರ್ಹ ಅಂತ ಹೇಳಿ ನಿಮ್ಮ ಮನಸ್ಸಿಗೆ ಬಂದಿದೆ ಅನ್ನೋದು ನನ್ನ ಒಂದು ಅಭಿಪ್ರಾಯ. ಹಾಗಾಗಿ ನೀವು ಈ ರೀತಿಯಾಗಿ ಒಂದು ದಿಟ್ಟವಾದಂಥ ನಿರ್ಧಾರವನ್ನು ತಗೊಂಡಿದ್ರಲ್ಲ, ನಿಮಗೆ ಹ್ಯಾಟ್ಸಾಪ್ ಅಂತ ಹೇಳಕ್ ಬಯಸ್ತೇನೆ. ಅಲ್ಲಿಯ ಕಮಿಷನರ್ ಅವರು ಶಶಿಕುಮಾರ್ ಸರ್ ಅವರು ಕೂಡ ಅವರು ಕೂಡ ತುಂಬು ಹೃದಯದ ಧನ್ಯವಾದಗಳು. ಹಲವಾರು ಕಡೆ ಎಲ್ಲ ಕಡೆ ಪ್ರಶಂಸೆ ಬರ್ತಾ ಇದೆ. ಈ ರೀತಿಯಾಗಿ ಒಂದು ಬ ಮಾಡಿದಂಥ ಸಂದರ್ಭದಲ್ಲಿ ಯಾವನೇ ಒಬ್ಬ ಅತ್ಯಾಚಾರವನ್ನು ಎಸಗಿದನ ಹೋದಂಥ ಸಂದರ್ಭದಲ್ಲಿ ಅವನು ಕೂಡ ಭಯ ಆಗಬೇಕು. ಇಲ್ಲಪ್ಪ, ಈ ರೀತಿಯಾಗಿ ಒಂದು ದುರ್ಘಟನೆ ಮಾಡಕ್ಕೆ ಹೋಗಿದ್ದ, ಅವನು ಮಾಡಿದಂಥ ಸಂದರ್ಭದಲ್ಲಿ ಅಲ್ಲಿಯ ಪೊಲೀಸ್ನವರು ಅವನಿಗೆ ಗುಂಡೇಟ್ ಮಾಡಿ ಸಾಯಿಸಿದ್ದಾರೆ ಅಂತೇಳಿ ಮನೆ ಮಾತಾಗಬೇಕು. ಯಾರೇ ಒಬ್ಬ ಕಾಮ ಪಿಶಾಚಿನ ಈ ರೀತಿಯಾಗಿ ಮಾಡಬಾರದು. ಅವ್ರ ಮನಸ್ಸಿಗೆ ಮುಟ್ಟಬೇಕಿಲ್ಲಪ್ಪ, ಏನಾದ್ರು ಮಾಡಿದ್ರೆ ನಮ್ಮನ್ನ ಬಿಡ್ತಾರಾ, ನಮ್ಮನ್ನ ಈ ರೀತಿಯಾಗಿ ಶೂಟೌಟ್ ಮಾಡೋದೊಂದು ಗ್ಯಾರಂಟಿ ಅನ್ನೋದು ಒಂದು ಭಯ ಭೀತಿ ಅವರಿಗೆ ಉಂಟಾದರೆ ನೋಡಿ, ಎಷ್ಟೋ ಒಂದು ಈ ಥರ ಅತ್ಯಾಚಾರದ ಪ್ರಕರಣಗಳು ಕಮ್ಮಿ ಆಗ್ತವೆ. ಈ ರೀತಿಯಾಗಿ ಒಂದು ಕಾನೂನನ್ನು ನಾನು ನಮ್ಮ ದೇಶಕ್ಕೆ ಇಡೀ ಏನು ನಾಯಕರು ಎಲ್ಲ ಇದ್ದೀರಿ, ದಯಮಾಡಿ ಈ ಒಂದು ಆರ್ಟಿಕಲನ್ನು ಚೇಂಜ್ ಮಾಡಿ, ಮಹಿಳೆ ಸುರಕ್ಷತೆ ಬಗ್ಗೆ ಒಂದು ಸ್ವಲ್ಪ ಚಿಂತನೆ ಮಾಡಿ. ಈ ಒಂದು ಕಾನೂನನ್ನು ತಂದಿದ್ದಾರೆ ಅಂದರೆ ಎಷ್ಟೋ ಜನ ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಗ್ತದೆ ಅನ್ನೋದನ್ನು ಕೂಡ ನಾನು ಈ ಮುಖಾಂತರ ಹೇಳಕ್ ಬಯಸ್ತೇನೆ. ನಾವು ನೀವು ಎಲ್ಲ ಸಂವಿಧಾನ ಚೌಕಟ್ಟಿನಲ್ಲಿ ಇವತ್ತು ಬದುಕ್ತಾ ಇದೀವಿ ಅಂತ ಅಂದರೆ ಅದಕ್ಕೆ ಬಾಬಾ ಸಾಹೇಬ್ ಬಿ ಆರ್ ಅಂಬೇಡ್ಕರ್ ಅವ್ರು ಕೊಟ್ಟಂತಹ ಒಂದು ಸಂವಿಧಾನ ಬರೆದುಕೊಟ್ಟಂಥ ನಾವು ನೀವು ಎಲ್ಲ ಬದುಕ್ತಾ ಇದ್ದೀವಿ ಆ ಚೌಕಟ್ಟಿನಲ್ಲಿ. ಹಾಗಾಗಿ ಅವರಿಗೆ ಇವತ್ತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ. ಎಲ್ಲರೂ ಕೂಡ ಶುಭವಾಗಲಿ. ದಯಮಾಡಿ ಎಲ್ಲರೂ ಕೂಡ ಒಂದು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಮ್ಮನ್ನು ಕೂಡ ಸಪೋರ್ಟ್ ಮಾಡಿ. ನಿಮ್ಮ ಪ್ರೀತಿ ವಿಶ್ವಾಸ ಸದಾ ನಮ್ಮ ಮೇಲೆ ಇರಲಿ ಅನ್ನೋದನ್ನು ಈ ಮುಖಾಂತರ ಹೇಳ್ತಾ, ಮತ್ತೊಮ್ಮೆ ಮಗದೊಮ್ಮೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯ ಶುಭಾಶಯಗಳನ್ನು ಎಲ್ಲ ನಮ್ಮ ವೀಕ್ಷಕರಿಗೆ ತಿಳಿಸ್ತಾ ಈ ಒಂದು ವಿಡಿಯೋವನ್ನು ಎಂಡ್ ಮಾಡ್ತಾ ಇದ್ದೀನಿ. ದಯಮಾಡಿ ನಮ್ಮನ್ನು ಕೂಡ ಸಪೋರ್ಟ್ ಮಾಡಿ ಅನ್ನೋದನ್ನು ನಾನು ನಿಮ್ಮ ಮುಖಾಂತರ ಹೇಳಕ್ಕೆ ಬಯಸ್ತೇನೆ ಸ್ನೇಹಿತರೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ನಮಸ್ಕಾರ ಎಲ್ಲ ನಮ್ಮ ಯೂಟ್ಯೂಬ್ ಸ ಎಲ್ಲ ವೀಕ್ಷಕರಿಗೂ ಕೂಡ ನಮಸ್ಕಾರ ಸ್ನೇಹಿತರೆ.